ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹಣ ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಮಹತ್ತರವಾದಂಥ ಬದಲಾವಣೆಯನ್ನು ಮಾಡಲಾಗ್ತಾ ಇದೆ. ಇನ್ನೂ ಅದು ಜಾರಿಗೆ ಬಂದಿಲ್ಲ, ಬಟ್ ಆದರೆ ಚರ್ಚೆ ನಡೀತಾ ಇದೆ ಅಂತ ರಾಜ್ಯ ಸರ್ಕಾರ ಕಡೆಯಿಂದ ಬಂದಿರುವಂತಹ ಮಾಹಿತಿ ಇದು. ಸೊ ಇದರಿಂದ ಎಷ್ಟು ಜನರಿಗೆ ಅನುಕೂಲ ಆಗುತ್ತೋ ಅನಾನುಕೂಲ ಆಗುತ್ತೋ ಗೊತ್ತಿಲ್ಲ. ಈ ಎಲ್ಲ ವಿಷಯದ ಬಗ್ಗೆ ಡೀಟೇಲ್ ಆಗಿ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ನೋಡಿ. ಆ್ಯಂಡ್ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಇದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಹೊಸ ಹೊಸ ಅಪ್ಡೇಟ್ ಬಂದಾಗ ನಿಮಗೊಂದು ನೋಟಿಫಿಕೇಶನ್ ಬರುತ್ತೆ, ಬೇಕಂದರೆ ಆ ವಿಡಿಯೋನ ಅವಾಗ ಬೇಗ ನೋಡ್ಬೋದು. ಆ್ಯಂಡ್ ಇದಲ್ಲೂ ಕೂಡ ಪ್ರತಿಯೊಬ್ಬರು ಈ ಒಂದು ವಿಡಿಯೋಗೆ ಲೈಕ್ ಕೊಡೋದ್ರ ಮೂಲಕ ಸಪೋರ್ಟ್ ಕೂಡ ಮಾಡಿ. ಸೊ ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ ಗೃಹಲಕ್ಷ್ಮಿ ಹಣ ಇನ್ನೂ ನಮ್ಮ ಬ್ಯಾಂಕ್ ಖಾತೆಗೆ ಬಂದು ಸೇರಿಲ್ಲ ಅಂತ ಸಾಕಷ್ಟು ಮಹಿಳೆಯರು ತಮ್ಮ ತಮ್ಮ ಆಕ್ರೋಶವನ್ನು ಮಾಧ್ಯಮದ ಮೂಲಕ ವ್ಯಕ್ತಪಡಿಸ್ತಾ ಇದ್ದಾರೆ. ಓಕೆ, ಅಂದರೆ ನವೆಂಬರು, ಡಿಸೆಂಬರು, ಜನವರಿ ಹಣ ಅಂದರೆ ಈ ಒಂದು ಗೃಹಲಕ್ಷ್ಮಿ ಹಣ ಏನಿತ್ತಲ್ವ, 16ನೇ ಕಂತಿನ ಹಣ ಮತ್ತು 17ನೇ ಕಂತಿನ ಹಣ ಕೆಲವರಿಗಂತೂ ಬಂದೇ ಸೇರಿಲ್ಲ. ಅದರಲ್ಲೂ ಕೂಡ ಇನ್ನೂ ಕೆಲವರಿಗೆ 15ನೇ ಕಂತಿನ ಹಣ ಕೂಡ ಬಂದು ಸೇರಿಲ್ಲ ಸ್ನೇಹಿತರೆ. ಆ್ಯಂಡ್ ಇದರಲ್ಲೂ ಕೂಡ ಒಟ್ಟು ನಾವಿಲ್ಲಿ ಹೇಳ್ಬೋದು ಅಂತಂದರೆ 3 ತಿಂಗಳ ಹಣ ಇನ್ನೂವರೆಗೂ ಯಾರ ಬ್ಯಾಂಕ್ ಅಕೌಂಟಿಗೂ ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಜನ. ಸೊ ಅದರಲ್ಲೂ ಕೂಡ ಅನ್ನಭಾಗ್ಯ ಒಂದು ಯೋಜನೆ ಅಡಿಯಲ್ಲಿ ಕೂಡ ಬರಬೇಕಾಗಿರುವಂತಹ 3ರಿಂದ 4 ತಿಂಗಳ ಹಣ ಏನಿತ್ತಲ್ವ ಅದು ಕೂಡ ಇನ್ನೂವರೆಗೂ ಬಂದಿಲ್ಲ. ಅಂದರೆ 3ರಿಂದ 4 ತಿಂಗಳವರೆಗೂ ಈ ಒಂದು ಹಣವನ್ನು ಇನ್ನೂವರೆಗೂ ಕೂಡ ಪೆಂಡಿಂಗಲ್ಲಿ ಅಂದರೆ ಹೋಲ್ಡಲ್ಲಿ ಇಡಿಸಿರುವಂಥದ್ದು. ಸೊ ಇಂಥ ಸಮಯದಲ್ಲಿ ಒಂದು ಹೊಸ ಅಪ್ಡೇಟ್ ಬರ್ತಾ ಇದೆ. ಏನಪ್ಪ ಅದು ಅಂದರೆ, ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ ಯಾವ ರೀತಿ ಪ್ರಕ್ರಿಯೆಯಿಂದ ಹಣ ಬರ್ತಾ ಇತ್ತು ಅಂದರೆ, ಸೊ ಗೃಹಲಕ್ಷ್ಮಿ ಹಣ ಏನಿತ್ತಲ್ವ ನೇರವಾಗಿ ಮುಖ್ಯಮಂತ್ರಿಯವರ ಅಪ್ರೂವಲ್ ತಗೊಂಡ್ಬಿಟ್ಟು ನಂತರ ಆರ್ಥಿಕ ಇಲಾಖೆ ಏನಿದೆ ಅಲ್ವಾ, ಆರ್ಥಿಕ ಇಲಾಖೆಯಿಂದ ನಂತರ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದು ಆ ಹಣ ಸೇರ್ತಾ ಇತ್ತು. ಸೊ ಈ ನೇರವಾಗಿ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಏನು ಬರ್ತಾ ಇತ್ತಲ್ವ ಹಣ, ಆ ಒಂದು ಹಣವನ್ನು DBT ಮೂಲಕ ಎಲ್ಲ ಮಹಿಳೆಯರ ಬ್ಯಾಂಕ್ ಅಕೌಂಟಿಗೆ ಬಂದು ಜಮಾ ಮಾಡಲಾಗ್ತಾ ಇತ್ತು. ಓಕೆ, ಸೊ ಇದರಿಂದ ತುಂಬ ಈಸಿಯಾಗಿತ್ತು, ಎಲ್ಲರ ಬ್ಯಾಂಕ್ ಅಕೌಂಟಿಗೂ ಬಂದರೆ ಹಣ ಬೇಗ ಬಂದ್ಬಿಡ್ತಿತ್ತು. ಬಟ್ ಇವಾಗ ಸ್ವಲ್ಪ ಹೊಸ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಈ ಒಂದು ಹೊಸ ಅಪ್ಡೇಟ್ ಏನಿದೆ ಅಲ್ವಾ, ಇದು ನ್ಯೂಸ್ ಚಾನಲಲ್ಲಿ ಇವಾಗ ಬರ್ತಿರುವಂಥ ಒಂದು ಹೊಸ ಅಪ್ಡೇಟ್ ಅಂತ ಹೇಳ್ಬೋದು. ಏನಪ್ಪ ಹೊಸ ಅಪ್ಡೇಟ್ ಮಾಡಿದ್ದಾರೆ ಅಂದರೆ, ಇವಾಗ ಮತ್ತೆ ಸ್ವಲ್ಪ ಅವ್ರು ಏನು ಮಾಡಿದ್ದಾರೆ ಅಂದರೆ, ಮೊದಲು ಇವಾಗ ಮುಖ್ಯಮಂತ್ರಿಯವ್ರ ಅಪ್ರೂವಲ್ ತೊಗೊಂಡು ನಾವು ಇವಾಗ ಹಣವನ್ನು ಆರ್ಥಿಕ ಇಲಾಖೆಗೆ ನಾವು ಟ್ರಾನ್ಸ್ಫರ್ ಮಾಡ್ತಾಯಿದ್ರು. ಆರ್ಥಿಕ ಇಲಾಖೆಯಿಂದ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಏನು ಹಣ ಬರ್ತಾ ಇತ್ತು, ಇವಾಗ ನೇರವಾಗಿ ಅದು DBTಯಿಂದ ಬರೋದಿಲ್ಲ. ಅದು ಇನ್ಮೇಲಿಂದ ನೆಕ್ಸ್ಟ್ ಅದು ನಿಮ್ಮ ಒಂದು ಊರಲ್ಲಿ ಅಂದರೆ ಹಳ್ಳಿಯಲ್ಲಿದ್ದೀರಿ, ಸಿಟಿಯಲ್ಲಿದ್ದೀರಿ, ಓಕೆ, ಸೊ ಅಲ್ಲಿ ಏನಂತಂದರೆ ತಾಲೂಕು ಪಂಚಾಯಿತಿ ಆಫೀಸ್ಗಳಿಗೆ ಆ ಹಣ ವರ್ಗಾವಣೆ ಮಾಡ್ತೀವಂತ ಹೇಳ್ತಾ ಇದ್ದಾರೆ. ಸೊ ತಾಲೂಕು ಪಂಚಾಯತಿ ಆಫೀಸ್ಗೆ ಇನ್ನು ಆ ಹಣ ಬಂದರೆ ಜನರವರೆಗೂ ಬರೋದು ಸ್ವಲ್ಪ ಕಷ್ಟ ಅಂತ ಹೇಳ್ಬಹುದು. ಯಾಕೆ ಈ ಹಣದ ನಿರ್ವಹಣೆಯನ್ನು ಸಂಪೂರ್ಣವಾಗಿ ಒಂದು ಜವಾಬ್ದಾರಿಯನ್ನು ಈ ಒಂದು ತಾಲೂಕು ಆಫೀಸ್ ಕಚೇರಿಯವರಿಗೆ ಕೊಡ್ತಾ ಇದ್ದಾರೆ ಅಂತ ಸುದ್ದಿ ಬರ್ತಾ ಇದೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೇ ಇವಾಗ ಇನ್ನೇನಾದರೂ ಚರ್ಚೆ ಮಾಡಿ ಇದು ಇನ್ ಕೇಸ್ ಏನಾದರೂ ಜಾರಿಯಲ್ಲಿ ಬಂದರೆ ತುಂಬ ಈಸಿಯಾಗಿ ಏನು ಬರ್ತಾ ಇತ್ತು ಮೊದಲು ಹಣ DBT ಕಡೆಯಿಂದ, ಸೊ ಇನ್ನೂ ಆ ರೀತಿ ಬರೋದಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು.
ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತಂದ ಮೇಲೆ ಈ ಒಂದು ಹಣ ಏನಿತ್ತು ಜನರಿಗೆ ಸೇರಬೇಕಾಗಿತ್ತು, ಇದು ನೇರವಾಗಿ ತುಂಬ ಈಸಿಯಾಗಿ ಮಹಿಳೆಯರ ಅಕೌಂಟಿಗೆ ಬಂದು ಸೇರಲಿ ಅಂತ ಹೇಳಿ ಸರ್ಕಾರ ಮಧ್ಯವರ್ತಿಯವರ ಹಾವಳಿಯನ್ನು ತಪ್ಪಿಸೋದಕ್ಕಂತಾನೆ DBT ಮೂಲಕ ಈ ಒಂದು ಹಣವನ್ನು ವರ್ಗಾವಣೆ ಮಾಡ್ತಾ ಇದ್ರು. ಬಟ್ ಆದರೆ ಈ ಒಂದು ಮಾಧ್ಯಮ ಮೂಲಕ ಏನು ಅಪ್ಡೇಟಲ್ಲಿ ಬರ್ತಾ ಇದೆ. ಸೊ ಈ ಒಂದು ಅಪ್ಡೇಟ್ ಮೂಲಕ ಏನಾದರೂ ಈ ಒಂದು ಏನು DBT ಮೂಲಕ ಇನ್ಮೇಲಿಂದ ನೇರವಾಗಿ ಹಣ ಬರೋದಿಲ್ಲ, ಇನ್ಮೇಲಿಂದ ತಾಲೂಕು ಪಂಚಾಯತಿಯವರೇ ಇದನ್ನು ಹ್ಯಾಂಡಲ್ ಮಾಡ್ತಾರೆ, ಅವ್ರ ಮೂಲಕನೇ ನಿಮ್ಗೆ ಈ ಹಣ ಬಂದು ಸೇರುತ್ತೆ ಅಂತಂದರೆ, ಸೊ ಈ ಒಂದು ಅಪ್ಡೇಟಿಂದ ಮುಂದೆ ಮೇ ಬಿ ಮತ್ತೆ ಏನಾದರೂ ಸಮಸ್ಯೆ ಉಂಟಾಗ್ಬೋದು ಅಂತ ಹೇಳ್ಬೋದು. ಯಾಕಂದರೆ ಈ ರೀತಿ ಏನಾದರೂ ಒಂದು ಮಾದರಿಯಲ್ಲಿ DBT ಮೊದಲು ಹೇಗಿತ್ತು ಅಂತಂದರೆ 8ರಿಂದ 10 ದಿನದ ಒಳಗಡೆ ಒಂದು 80% ಜನರಿಗೆ ಹಣ ಬಂದು ಬಿಡುಗಡೆ ಆಗ್ತಾ ಇತ್ತು. ಸೊ ಅದರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇರಲಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇತ್ತು, ಒಂದಿನ ಎರಡು ದಿನ ಸ್ವಲ್ಪ ಆ ರೀತಿ ಎಲ್ಲ ಹೆಣ್ಮಕ್ಳು ಬ್ಯಾಂಕ್ ಅಕೌಂಟಿಗೆ ಬಂದು ಹಣ ಸೇರ್ತಾ ಇತ್ತು. ಬಟ್ ಅದೇ ತಾಲೂಕು ಪಂಚಾಯತಿಯಿಂದ ಇನ್ಮೇಲಿಂದ ಏನಾದರೂ ನಮಗೆ ಹಣ ಬರಬೇಕು ಅಂತಂದರೆ, ಸೊ ಇವಾಗ ನಾರ್ಮಲಿ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ ತಾಲೂಕು ಪಂಚಾಯತಿಲಿ ಯಾವುದೇ ಕೆಲಸ ನೀವು ಮಾಡ್ಸೋಕೆ ಹೋದರೂ ಕೂಡ ಅಲ್ಲಿ ಲಂಚ ಕೊಡುವಂಥ ಪರಿಸ್ಥಿತಿ ಮೇ ಬಿ ಬರುತ್ತೆ, ಓಕೆ ಅಲ್ವಾ? ಸೊ ಹೀಗಾಗಿ ಈ ರೀತಿ ಏನಾದರೂ ಮತ್ತೆ ತಾಲೂಕು ಪಂಚಾಯತಿಯಿಂದ ಏನಾದರೂ ಹಣನ ನಮಗೆ ಬಿಡುಗಡೆ ಆಗಬೇಕು ಅಂತಂದರೆ ಇನ್ನು ಜನರು ಈ ಒಂದು ತಾಲೂಕು ಪಂಚಾಯತಿಗೆ ಇನ್ಮೇಲಿಂದ ಅಡ್ಡಾಡೋದು ಅಥವಾ ಒಂದು ಹೋಗಿ ಹೋಗಿ ವಿಸಿಟ್ ಮಾಡೋದು ಇದೆಲ್ಲ ನಾರ್ಮಲ್ ಆಗಿಬಿಡುತ್ತೆ ಇನ್ಮೇಲಿಂದ. ಸೊ ಎಲ್ರಿಗೂ ತುಂಬ ಈಸಿಯಾಗಿ ಹಣ ಬರುತ್ತೆ ಅಂತ ಏನು ಹೇಳೋಕ್ಕಾಗಲ್ಲ. ಸೊ ಇದು ಮೊದಲಿನ ಥರನೇ DBT ಮೂಲಕನೇ ಹಣವನ್ನು ವರ್ಗಾವಣೆ ಮಾಡೋದನ್ನು ಸರ್ಕಾರ ನಿರ್ಧಾರ ತಗೊಂಡ್ರೆ ಅದು ಒಳ್ಳೇದಂತಾನೆ ಹೇಳ್ಬೋದು. ಬಟ್ ಆದರೆ ಇವಾಗ ಚರ್ಚೆ ಮಾಡ್ತಾ ಇದ್ದಾರೆ, ಇದು ಯಾವುದು ಇನ್ನೂ ಕನ್ಫರ್ಮ್ ಇಲ್ಲ, ಬಟ್ ಚರ್ಚೆ ಮಾಡ್ತಾ ಇದ್ದೀವಿ, ಡಿಸ್ಕಸ್ ಮಾಡ್ತಾ ಇದ್ದೀವಿ. ಇನ್ಮೇಲಿಂದ ಬರುವಂಥ ಏನು ಹಣ ಇತ್ತಲ್ವಾ, ಮೊದಲಿನ ಥರನೇ ಅದು ಮುಖ್ಯಮಂತ್ರಿಯವರ ಅಪ್ರೂವಲ್ ತೊಗೊಂಡ್ಬಿಟ್ಟು ಆರ್ಥಿಕ ಇಲಾಖೆಯಿಂದ ಹಣ ಏನಿತ್ತು ಆ ಹಣ ನೇರವಾಗಿ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದು ಸೇರ್ತಾ ಇತ್ತು. ಆ್ಯಂಡ್ ಅವ್ರು ಏನು ಮಾಡ್ತಾಯಿದ್ರು, DBT ಮೂಲಕ ನೇರವಾಗಿ ನಿಮ್ಮೆಲ್ಲರ ಬ್ಯಾಂಕ್ ಅಕೌಂಟಿಗೆ ಹಣವನ್ನು ಸೇರಿಸ್ತಾ ಇದ್ರು. ಬಟ್ ಇನ್ಮೇಲಿಂದ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಕೂಡ ಮುಂದೆ ಹೋಗ್ಬಿಟ್ಟು ಆ ಹಣ ತಾಲೂಕು ಒಂದು ಪಂಚಾಯತಿ ಆಫೀಸ್ಗೆ ಬಂದು ಸೇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ತಾಲೂಕು ಪಂಚಾಯತಿಯವರು ಇನ್ಮೇಲಿಂದ ಬಿಡುಗಡೆ ಮಾಡಬೇಕು ನಿಮ್ಮೆಲ್ಲರ ಹಣವನ್ನು. ಸೊ ಹೀಗಾಗಿ ಮೇ ಬಿ ಮುಂದೆ ಸಮಸ್ಯೆ ಬರಬಹುದು ಅಂತ ನಮ್ಗೆ ಅನಿಸ್ತಾ ಇದೆ. ಬಟ್ ಇದ್ರ ಬಗ್ಗೆ ಇನ್ನೂ ಯಾವುದೇ ರೀತಿ ಒಂದು ನಿರ್ಧಾರ ತಗೊಂಡಿಲ್ಲ ಸರ್ಕಾರ, ಬಟ್ ಚರ್ಚೆ ಮಾಡ್ತಾ ಇದ್ದಾರೆ. ಹೀಗಾಗಿ ಹಣ ಬರೋದು ಸ್ವಲ್ಪ ಲೇಟ್ ಆಗ್ತಾ ಇದೆ. ಸೊ ಈ ಒಂದು ಏನು ಇವಾಗ ಚರ್ಚೆ ಮಾಡ್ತಾ ಇದ್ದಾರೆ ಏನು ವಿಷಯದ ಬಗ್ಗೆ, ಸೊ ಇದು ಏನಾದರೂ ಜಾರಿಯಲ್ಲಿ ಬಂದರೆ ಮುಂದೆ ಸ್ವಲ್ಪ ಪ್ರಾಬ್ಲಮ್ ಮತ್ತೆ ಉಂಟಾಗ್ಬೋದು ಅಂತ ಅನ್ಕೋತೀನಿ, ಸಮಸ್ಯೆ ಬರುತ್ತೆ, ಮೇಲಿಂದ ಮೇಲೆ ಸಮಸ್ಯೆ ಬರ್ಬೋದು ಅಂತ ಕೂಡ ಅನ್ಕೋತೀನಿ. ಆ್ಯಂಡ್ ಈ ಒಂದು ಏನಾದರೂ ನಿರ್ಧಾರ ತಗೋಬೇಕಾ ರಾಜ್ಯ ಸರ್ಕಾರ ಅಥವಾ ಬೇಡವಾ, ನಿಮಗೇನು ಅನ್ನಿಸ್ತಾ ಇದೆ ಅದ್ರ ಬಗ್ಗೆ ಕಾಮೆಂಟ್ ಮಾಡಿ. ಆ್ಯಂಡ್ ಈ ಇದುವರೆಗೂ ಏನು ಹಣ ಬರಬೇಕಾಗಿತ್ತು ಆ ಹಣದಲ್ಲಿ ಸ್ವಲ್ಪ ಅವರು ಬದಲಾವಣೆ ಮಾಡ್ತಾ ಇದ್ದೀವಿ, ಹೀಗಾಗಿ ಸ್ವಲ್ಪ ತಡ ಆಗ್ತಾ ಇದೆ ಹಣ ಬರೋದು ಅಂತ ತಿಳಿಸ್ತಾ ಇದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಸರಿಯಾಗುತ್ತೋ ಅಥವಾ ಇಲ್ವೋ ಅದು ಗೊತ್ತಿಲ್ಲ. ಆ್ಯಂಡ್ ಈ ಒಂದು ಏನು ಪ್ರೊಸೆಸ್ ಏನಿದೆ ಅಲ್ವಾ, ಇದು ಒಂದು ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ತಾಲೂಕು ಪಂಚಾಯತಿಗೆ ಏನಿವರು ಒಂದು ಇದನ್ನು ಜವಾಬ್ದಾರಿ ಕೊಡ್ತಾ ಇದ್ದಾರೆ. ಸೊ ಇದು ಮುಂದೆ ಎಷ್ಟು ಅನುಕೂಲ ಆಗುತ್ತೋ ಮಹಿಳೆಯರಿಗೆ ಅಥವಾ ಅನಾನುಕೂಲ ಆಗುತ್ತೋ ಅದು ಕೂಡ ಹೇಳೋಕ್ಕಾಗಲ್ಲ. ಸೊ ಹೀಗಾಗಿ ಇದೊಂದು ಏನು ಇವಾಗ ಮಹತ್ತರವಾದಂಥ ಒಂದು ಬದಲಾವಣೆ ಏನು ಮಾಡೋದಕ್ಕೆ ಹೊರಟಿದೆ ರಾಜ್ಯ ಸರ್ಕಾರ. ಸೊ ಇದು ಮಾಡಬೇಕಾ ಬೇಡವಾ ಅಂತ ನಿಮ್ಮೆಲ್ಲರದ್ದು ಕೂಡ ಅಭಿಪ್ರಾಯ ಇಲ್ಲಿ ಮುಖ್ಯ ಆಗುತ್ತೆ. ಸೊ ನೀವು ನಿಮ್ಮ ಒಂದು ಅನಿಸಿಕೆಯನ್ನು ಈ ಒಂದು ವಿಡಿಯೋದಲ್ಲಿ ಕಮೆಂಟಲ್ಲಿ ಮೂಲಕ ತಿಳಿಸ್ಬೋದು. ಇದು ನಿಮಗೆ ಹೇಗೆ ಅನಿಸ್ತು ಈ ಒಂದು ಬದಲಾವಣೆ ರಾಜ್ಯ ಸರ್ಕಾರ ಮಾಡಿದರೆ ಅಂತ. ಸೊ ಖಂಡಿತವಾಗ್ಲೂ ನಿಮ್ಮೆಲ್ಲರ ಒಂದು ಅಭಿಪ್ರಾಯವನ್ನು ತಿಳಿಸಿ. ಆ್ಯಂಡ್ ಓಕೆ, ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನ ನೋಡೋದಕ್ಕೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಪ್ಪದೇನೆ. ಆ್ಯಂಡ್ ವೀಡಿಯೋಗೆ ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮತ್ತೆ ಯಾವುದಾದ್ರೂ ಹೊಸ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ನಮಸ್ಕಾರ.